ಇನ್ನು ಎಷ್ಟು ದಿನ ಹೋಗ್ಬೇಕು ಸರ್ ಇದು ಕ ಬೆಳೆ ಕಟಾವು ಮಾಡೋಕ್ಕಿದು?
ಇನ್ನೂ ಒಂದು ಹದಿನೈದು ದಿನ ಹೋಗ್ಬೇಕು ಸರ್ ಇದು.
ಓಕೆ, ಇವಾಗ ಈ ಸೈಜ್ ಇದ್ದರೆ ತೆಗಿತೀರಾ?
ಹ್ಞೂ ಸರ್, ಈ ಸೈಜ್ ಇದ್ದರೆ ಈ ಸೈಜ್ ಬರಬೇಕು.
ಈ ಸೈಜ್ ಬರಬೇಕು. ಸೊ ಇವಾಗ ಒಂದೊಂದು ಒಂದೊಂದು ಬಂದಿದೆ ಈ ಸೈಜು.
ಬಂದಿದೆ ಬಂದಿದೆ.
ಇನ್ನೊಂದು ಹದಿನೈದು ದಿನಕ್ಕೆ ಎಲ್ಲ ಬಂದ್ಬಿಡುತ್ತೆ.
ಹಾಂ, ಎಲ್ಲ ಬಂದುಬಿಡುತ್ತೆ ಸರ್.
ಸೊ ಕಟಾವು ಆವಾಗ ಎಲ್ಲ ಓವರ್ ಆಲ್ ಒಂದೇ ಸರಿ.
ಫುಲ್ ಎಲ್ಲ ಓವರಾಲ್ ಒಂದೇ ಕಿತ.
ಯಾವುದೇ ಬೆಳೆ ಬೆಳೆದ್ರೂ ಸಹ, ಯಾವುದೇ ಬೆಳೆ ಮಾಡಿದ್ರೂ ಸಹ ನೀವು ಮೊದಲನೇ ಕೆಲಸ ಮಾಡಬೇಕಾರೋದು ಸಾಯಿಲ್ ಇಂಪ್ರೂವ್ಮೆಂಟ್ ಮಾಡ್ಕೋಬೇಕು. ಮತ್ತು ಕೀಟ ನಿಯಂತ್ರಣ, ರೋಗ ನಿಯಂತ್ರಣ, ಇವು ಮೂರು ಕೆಲಸ ನೀವು ಕರೆಕ್ಟಾಗಿ ಮಾಡ್ಕೊಂಡು ಹೋದರೆ ಒಳ್ಳೆ ಬೆಳೆನ ನೀವು. ಎಲ್ರಿಗೂ ನಮಸ್ಕಾರ. ಇವತ್ತು ನಾನು ನಿಮ್ಮನ್ನು ಕರ್ಕೊಂಬಂದಿರೋ ಜಾಗ ಬಂದ್ಬಿಟ್ಟು ಚಿಕ್ಕಬಳ್ಳಾಪುರ ಜಿಲ್ಲೆ, ಚಿಕ್ಕಬಳ್ಳಾಪುರ ತಾಲೂಕು. ಇದು ಚಿಕ್ಕಬಳ್ಳಾಪುರಲ್ಲೇ ಟೌನಲ್ಲಿರುವಂತಹ ಎಚ್ ಎಸ್ ಗಾರ್ಡನಲ್ಲಿ ನಮ್ಮ ರೈತರಾಗಿರುವಂತಹ ಮಹೇಶ್ ಅವರ ಈ ನವಿಲ್ಕೋಲ್ ತೋಟಕ್ಕೆ ನಿಮ್ಮನ್ನು ಕರ್ಕೊಂಬಂದಿದ್ದೀನಿ. ಸೊ ಇದು ಬಂದ್ಬಿಟ್ಟು ಇವಾಗ ನೀವೇನು ನೋಡ್ತಾ ಇದ್ರೆ ಈ ತೋ ಗಾರ್ಡನ್ ಇರೋದು ಬಂದು ಒಂದು ಹತ್ತು ಕುಂಟೆ ಬೈಲಲ್ಲಿ ಇವರು ನವಿಲ್ಕೋಲ್ನ ಬೆಳೆಸ್ತಾ ಇದ್ದಾರೆ. ಸೊ ಇದ್ರದ್ದು ವಿಶೇಷತೆ ಏನಂದರೆ ನೋಡಿ, ಈ ಈ ತೋಟಕ್ಕೆ ಬಂದ್ಬಿಟ್ಟು ಇವರು ರಾಸಾಯನಿಕಗಳನ್ನೆಲ್ಲ ಕಡಿಮೆ ಮಾಡಿಕೊಂಡು ಇದಕ್ಕೆ ಕೊಟ್ಟಿಗೆ ಗೊಬ್ಬರ, ಬೇವಿನ ಹಿಂಡಿಗಳನ್ನೆಲ್ಲ ಚೆನ್ನಾಗಿ ಬಳಸ್ಕೊಂಡು ಇದಕ್ಕೆ ಪೂರಕವಾಗಿ santoolan ಸಾಯಿಲ್ ಫರ್ಟಿಲಿಟಿ ಸ್ಟೆಬಿಲೈಸರ್, ಮಣ್ಣಿನ ಫಲವತ್ತತೆ ಸ್ಥಿರಕಾರಕವನ್ನು ಇವರು ಸ್ಟಾರ್ಟಿಂಗಿಂದ ಬಳಸಿದ್ದಾರೆ. ಈ ಒಂದು ಬೆಳೆಗೆ ತುಂಬ ಚೆನ್ನಾಗಿ ಬಂದಿದೆ. ಇನ್ನೊಂದು ಹದಿನೈದು ದಿವಸದಲ್ಲಿ ಇದು ಕಟಿಂಗ್ ಬರ್ತಾ ಇದೆ. ಸೊ ಇವತ್ತೆಲ್ಲ ಕೆಮಿಕಲ್ಸಲ್ಲಿಂದನೇ ರೈತರು ಬೆಳೀತಾ ಇರೋದು. ಸೊ ಕೆಮಿಕಲ್ಸ್ನ ಕಡಿಮೆ ಮಾಡಿನೂ ಸಹ ಸಾವಯವ ಕೃಷಿ ಪದ್ಧತಿಯಲ್ಲೂ ಸಹ ಬೆಳಿಬೋದು ಅಂತ ನಾವು ಆಲ್ರೆಡಿ ರೈತರಿಗೆ ಹೇಳಿದ್ವಿ. ಅದೇ ಪ್ರಕಾರ ರೈತರು ಬೆಳೆದಿದ್ದಾರೆ. ಸೊ ಇವತ್ತು ಒಂದು ಫೈನಲ್ ಸ್ಟೇಜಲ್ಲಿ ಬಂದಿರೋದ್ರಿಂದ ಈ ಒಂದು ವಿಡಿಯೋನ ಮಾಡಿ ಬೇರೆ ರೈತರಿಗೂ ಇದನ್ನು ತೋರಿಸ್ಬೇಕು ಅಂತ ಈ ವಿಡಿಯೋನ ಮಾಡ್ತಿರೋದು. ಸೊ ಇವತ್ತು ನಾನು ನಮ್ಮ ರೈತರಾಗಿರುವಂಥ ಮಹೇಶ್ ಅವ್ರನ್ನ ಮಾತಾಡಿಸ್ತೀನಿ. ಸೊ ಇವರು ಯಾವ ರೀತಿ ಇದನ್ನು ಬೆಳೆದಿದ್ದಾರೆ, ಇದರ ಇದಕ್ಕೆ ಏನೇನು ಯೂಸ್ ಮಾಡಿದ್ದಾರೆ, ಸೊ ಸಂತುಲನ ಎಷ್ಟು ಸರಿ ಬಳಸಿದ್ದಾರೆ, ಸಂತುಲನ ಬಳಸಿದ ಮೇಲೆ ಯಾವ ರೀತಿ ಅನುಕೂಲ ಆಗಿದೆ ಅಂತ ಅವ್ರ ಮೂಲಕನೇ ಕೇಳಿ ತಿಳ್ಕೊಳ್ಳೋಣ. ಸೊ ವಿಡಿಯೋನ ಎಂಡ್ವರೆಗೂ ವಾಚ್ ಮಾಡಿ, ಹಾಗೆ ಇದನ್ನು ಬೇರೆ ರೈತರಿಗೂ ಸಹ ಶೇರ್ ಮಾಡಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಸಂತುಲನ್ ಹ್ಯೂಮಸ್ ಆಧಾರಿತ ಸಾವಯವ ಉತ್ಪನ್ನ. ಇದು ನಮ್ಮ ಪಿ ಎಂ ಅಗ್ರಿ ಸಂಸ್ಥೆಯ ಉತ್ಪಾದನೆ, ತುಮಕೂರು. ನಮಸ್ಕಾರ.
ನಮಸ್ಕಾರ ಸರ್.
ಸರ್, ನಿಮ್ಮ ಕಿರು ಪರಿಚಯನ ನಮ್ಮ ರೈತರಿಗೆ ಮಾಡಿಕೊಡಿ ಸರ್.
ನಮಸ್ಕಾರ, ನನ್ನ ಹೆಸರು ಮಹೇಶ್ ಅಂತ, Chikkaballapur Chikkaballapur taluk town, H S garden ಅಂತ.
ಓಕೆ ಸರ್, ನೀವು ಎಷ್ಟು ವರ್ಷದಿಂದ ನೀವು ವ್ಯವಸಾಯ ಮಾಡ್ತಾಯಿದ್ದೀರಾ ಸರ್?
ನಾವು ಒಂದು ಸುಮಾರು ಒಂದು ಹತ್ತು ವರ್ಷದಿಂದ ಮಾಡ್ತೇವೆ ಮಾಡ್ತಾಯಿದ್ದೀರಿ
ಹತ್ತು ವರ್ಷದಿಂದ ವ್ಯವಸಾಯ ಮಾಡ್ತಾಯಿದ್ದೀರಾ. ಸೊ ನೀವು ಬೇರೆ ಬೇರೆ ತರಕಾರಿಗಳೆಲ್ಲ ಬೆಳೀತಾ ಇದ್ದೀರಾ?
ಬೆಳೀತಾ ಇದ್ದೀರಿ, ಹೂವು ತರಕಾರಿ ಎಲ್ಲ ಬೆಳೀತಾ ಇದ್ದೀರಿ.
ಎಲ್ಲ ಬೆಳೀತಾ ಇದ್ದೀರಾ.
ಹಾಂ,
ಸೊ ನಮ್ಮ ಮುಂಚೆ ನೀವು ಯಾವ ರಾಸಾಯನಿಕ ಮೆಥಡ್ಗಳ ಬೆಳೀತಾ ಇದ್ದೀರಾ ಅಥವಾ ಬೇರೆ ಎಲ್ಲ ರಾಸಾಯನಿಕ ಮೆಥಡ್ಗಳಲ್ಲೇ ಬೆಳೀತಾ ಇದ್ದೀರಾ?
ಎಲ್ಲ ರಾಸಾಯನಿಕ ಸರ್ ಮೆಥಡಲ್ಲೇ. ಹಾಂ
ಸೊ ಇವಾಗ ಈ ನವಿಲ್ಕೋಲು ಏನಿದೆ, ಸೊ ಇದಕ್ಕೆ ನೀವು ಯಾವ ಮೆಥಡಲ್ಲಿ ಮಾಡಿದ್ದೀರಾ ಮತ್ತು?
ಹಾಂ ಇಲ್ಲ, ಇವ್ರು ಇದು ನಾನು ಹೋದಾಗ ನಮ್ಮವ್ರು ಹೇಳಿದ್ರು ಸಂತೋಲನ್ ಬಳಸಿ ಅಂತ.
ಹ್ಞೂ
ಆ ಮೂಲಕ ಒಂದು ಕಿತ್ತ ತೊಗೊಂಬಂದು ಬಳಸಿದೆ.
ಹ್ಞೂ
ರಿಸಲ್ಟ್ ತುಂಬ ಚೆನ್ನಾಗಿದೆ.
ಸೊ ಇವಾಗ ಇದೆಷ್ಟು ಬೈಲು ಸರ್? ಇದು ಹತ್ತು ಕುಂಟೆನಾ?
ಇದೊಂದು ಹತ್ತು ಕುಂಟೆ ಬರುತ್ತೆ ಸರ್.
ಹತ್ತು ಕುಂಟೆ ಬೈಲು.
ಹಾಂ,
ಸೊ ಇದಕ್ಕೆ ನೀವು ಸ್ಟಾರ್ಟಿಂಗಿಂದನೂ ಬಳಸ್ತಾ ಇದ್ದೀರಾ?
ಬಳಸ್ತಾ ಇದ್ದೀವಿ ಸರ್.
ಹ್ಞೂ ಹೇಗಿದೆ ಸರ್ ರಿಸಲ್ಟ್ಸ್ ಯಾವ ರೀತಿ ಬ ನೀವು?
ತುಂಬ ತುಂಬ ಚೆನ್ನಾಗಿದೆ ಸರ್. ನಾನು ಸ್ಟಾರ್ಟಿಂಗಲ್ಲಿ ನಾನು ನೋಡಿದಾಗಿದ್ದು ತೋಟ ಜಾಸ್ತಿ ಈಗ ಅಧ್ವಾನ ಆಗಿತ್ತು.
ಹ್ಞೂ ಹ್ಞೂ ಹ್ಞೂ
ಇದು ಬಿಟ್ಮೇಲೆ ತುಂಬ ಚೆನ್ನಾಗಿದೆ. ಈ ಬಿಸಿಗೆ ಚೆನ್ನಾಗಿ ಬಂದಿರಲಿಲ್ಲ.
ಸೊ ನೀವು ಹ್ಞೂ ಹ್ಞೂ
ಈಗ ಇದು ಬಿಟ್ಮೇಲೆ ತೋಟನೆಲ್ಲ ಕ್ಲೀನಾಗಿ ಚೆನ್ನಾಗಿದೆ, ಒಳ್ಳೆ ಬಂದಿದೆ, ಯೂನಿಫಾರ್ಮಾಗಿ ಬಂದಿದೆ.
ಯೂನಿಫಾರ್ಮಾಗಿ ಬಂದಿದೆ. ಇನ್ನೆಷ್ಟು ದಿನ ಬೇಕು ಇದು ಕೊಯ್ಲು ಮಾಡೋಕ್ಕಿನ್ನ?
ಇನ್ನೊಂದು ವಾರ ಸರ್, ಒಂದು ಹತ್ತರಿಂದ ಹದಿನೈದು ದಿನ ಕಟಾವಾಗುತ್ತೆ.
ಹದಿನೈದು ದಿನದಲ್ಲಿ ಬೇಕು.
ಹಾಂ
ನೋಡಿ, ಈ ಸೈಜ್ ಇದಲ್ಲ ಸರ್ ಈಗ
ಹ್ಞೂ ಹೌದು ಸರ್.
ನೋಡಿ.
ಹ್ಞೂ ಸರ್, ಇವಾಗ ನೀವು santoolan ಬಳಸಿದ ಮೇಲೆ ನಿಮ್ಗೆ ಮೇಜರಾಗಿ ಏನು ವ್ಯತ್ಯಾಸ ನಿಮ್ಗೆ ಬಂದಿದೆ ಸರ್ ತೋಟದಲ್ಲಿ?
ಸರ್ ಇಲ್ಲ, santoolan ಬೆಳೆಸಿದ ಮೇಲೆ ಎಲೆ ಎಲ್ಲ ಗ್ರೀನಿಸು ಎಲ್ಲ ತುಂಬ ಚೆನ್ನಾಗಿ ಬಂದಿದೆ. ಮೊದಲು ಈ ಥರ ಬರ್ತಾ ಇರಲಿಲ್ಲ, ಈ ಥರ ಕ್ವಾಲಿಟಿ ಎಲೆ ಈ ಥರ ಬರ್ತಾ ಇರಲಿಲ್ಲ.
ಹ್ಞೂ
ಈ ಕಿತ ಎಲ್ಲ ತುಂಬ ಚೆನ್ನಾಗಿ ಬಂದಿದೆ, ಚೆನ್ನಾಗಿ ಬಂದಿದೆ.
ಚೆನ್ನಾಗಿ ಬಂದಿದೆ. So over all crop setup ಚೆನ್ನಾಗಾಗಿದೆ.
ಓ ತುಂಬ ಚೆನ್ನಾಗಿದೆ.
ಸೊ ನೀವು ಬೇರೆ ರಾಸಾಯನಿಕ ಮೆಥಡ್ ಮಾಡೋದಕ್ಕೂ ಈಗ santoolan ಬಳಸಿ ಮಾಡ್ತಾ ಇರೋದಕ್ಕೂ ನಿಮಗೆ ಕಾಸ್ಟ್ ವೈಸಲ್ಲಿ ಕಡಿಮೆ ಆಗಿದೆ, ಜಾಸ್ತಿ ಆಗಿದೆ?
ಕಡಿಮೆ ಆಗಿದೆ ಸರ್, ತುಂಬ ಕಡಿಮೆ ಆಗಿದೆ.
ಕಾಸ್ಟ್ ಹ್ಞೂ
ನಾನೇನು ಬಿಟ್ಟಿಲ್ಲ, ಬೇರೆ santoolan ಒಂದೆರಡು ಟೈಮ್ ಬಿಟ್ಟಿದ್ದೀನಿ, ರೆಗ್ಯುಲರಾಗಿ ಅದು ಮಾಡಿದ್ದೀನಿ.
ರೆಗ್ಯುಲರಾಗಿ ಅದನ್ನೇ ಮಾಡ್ಕೊತಾರೆ ಅಷ್ಟೇ.
ಚೆನ್ನಾಗಿ ತುಂಬ ಚೆನ್ನಾಗಿ ಬಂದಿದೆ.
ಸೊ ಓವರ್ ಆಲ್ ನಿಮಗೆ ಕಾಸ್ಟು ಕಡಿಮೆ ಆಗಿದೆ, ಬೆಳೆನೂ ಚೆನ್ನಾಗಿ ಬಂದಿದೆ, ಮತ್ತು ಇಳುವರಿನೂ ಎಕ್ಸ್ಪೆಕ್ಟೇಷನ್ ಚೆನ್ನಾಗಿದೆ.
ಕಾಸ್ಟ್ ಹಾಂ ಹೌದು ಹೌದು ಚೆನ್ನಾಗಿದೆ ತುಂಬ.
ಓಕೆ, ಫೈನಲ್ ಆಗಿ ಈ ಮೂಲಕ ನೀವು ಬೇರೆ ನಮ್ಮ ಬೆಳೆಗಾರರಿಗೆ, ಇವಾಗ ತರಕಾರಿ ಬೆಳೆಗಾರ ಇರ್ಬೋದು, ಫ್ಲವರ್ ಬೆಳೆಗಾರ ಇರ್ಬೋದು, ಅಥವಾ ಬೇರೆ ಯಾವುದೇ ರೀತಿ ತರಕಾರಿ ಬೆಳೆಗಾರರಿಗೆ ಫೈನಲ್ ಆಗಿ ನೀವು ಏನು ಹೇಳಕ್ಕೆ ಇಷ್ಟಪಡ್ತೀರಾ ಸರ್ ನಿಮ್ಮ ರೈತರು?
ನಾ ನಾನು ಎಲ್ಲ ಬೆಳೆಗಾರರಿಗೂ ಹೇಳೋದೇನೆಂದರೆ santoolan ತುಂಬ ಚೆನ್ನಾಗಿದೆ. ಎಲ್ಲ ರೈತರು ಇದನ್ನು ಯೂಸ್ ಮಾಡಬೇಕು ಮತ್ತು ಇದನ್ನು ನೀವು ಉಪಯೋಗ ಮಾಡಿಕೊಂಡ್ರೆ ಅವ್ರಿಗೆ ತುಂಬ ಅನುಕೂಲ ಇರುತ್ತೆ.
ಹ್ಞೂ ಸೊ ಕಾಸ್ಟು ಕಡಿಮೆ ಮಾಡಿಕೊಂಡು
ಕಾಸ್ಟು ಕಡಿಮೆ ಆಗುತ್ತೆ, ನಾವು ಇಕ್ಕಿರೋ ಬೆಳೆ hundred percent percent hundred percent successful ಆಗುತ್ತೆ.
ಚೆನ್ನಾಗಿ ಬರುತ್ತೆ.
ನಾವೀಗ ಮದ್ದು ಎಲ್ಲ ಹೊಡೆಯೋದ್ರಿಂದ ತುಂಬ ತೋ ಜಮೀನು ಹಾಳಾಗೋಗುತ್ತೆ, ಮತ್ತು ಬೆಳೆಗಳು ಒಂದು ಬೆಳೆ ಆದಂಗೆ ಇನ್ನೊಂದು ಬೆಳೆ ಆಗ್ತಾಯಿಲ್ಲ.
ಹ್ಞೂ ಹ್ಞೂ ಹೌದು,
ಇದನ್ನು ಯೂಸ್ ಮಾಡೋದ್ರಿಂದ ಪ್ರತಿ ಬೆಳೆನೂ ನಾವು ಚೆನ್ನಾಗಿ ತೆಗಿಬೋದು.
ಚೆನ್ನಾಗಿ ತೆಗಿಬೋದು.
ಹಾಂ, ಅದನ್ನು ಮಾತ್ರ ಹೇಳೋಕ್ಕೆ ಎಲ್ಲರಿಗೂ ಇಷ್ಟಪಡ್ತೀನಿ.
ಸೊ ಭೂಮಿ, ಇವಾಗ ನೀವು ಭೂಮಿ ಫಲವತ್ತತೆ ನೀವು ಆವಾಗಲೇ ಮಾತಾಡ್ತಾ ಇದ್ದಾಗ ನೋಡಿದ್ರೆ ಎರೆಹುಳುಗಳ ಉತ್ಪತ್ತಿ ಸ್ಟಾರ್ಟ್ ಆಗಿದೆಯಲ್ಲ ನಿಮ್ಮ ಭೂಮಿಗಳಲ್ಲಿ, ಕಾಣಿಸ್ತಾ ಇದೆಯಾ?
ಹಾಂ ಹೌದು ಸರ್, ಆಗಿದೆ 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 ಸರ್, ಕಾಣಿಸ್ತಾ ಇದೆ ತುಂಬ.
ಹ್ಞೂ
ನೋಡಿದ್ರೆ ಗೊತ್ತಾಗುತ್ತೆ. ಅದು ಇನ್ನೂ ಫಸ್ಟ್ ಟೈಮು ಇದೇ ಥರ ಯೂಸ್ ಮಾಡಿದ್ರೆ ಪ್ರತಿ ಬೆಳೆನೂ ನಮಗೂ ತುಂಬ ಚೆನ್ನಾಗಿ ಬರುತ್ತೆ ಅಂತ ನಮ್ಮ ಹಾಂ
ಹ್ಞೂ ಸೊ ನೀವು ಬೆಳೆಯಿಂದ ಬೆಳೆಗೆ ಭೂಮಿ ಫಲವತ್ತತೆ ಜೊತೆಲಿ ಗುಣಮಟ್ಟದ ಬೆಳೆನ ಬೆಳ್ಕೊಂಡು ರೈತರು ರಾಸಾಯನಿಕ ಮುಕ್ತ ಬೆಳೆನ ಬೆಳಿಬೋದು ಅಲ್ವಾ ಸರ್?
ಬೆಳಿಬೋದು ಸರ್, ಬೆಳಿಬೋದು, ಅದರಲ್ಲಿ ಮಾತೇನಿಲ್ಲ. ಚೆನ್ನಾಗಿ ಬೆಳಿಬೋದು ಅಂತ ನನಗೂ ನಂಬಿಕೆ ಬಂದಿದೆ. ಮತ್ತು ನಮ್ಮ santoolan ಯೂಸ್ ಮಾಡಬೇಕು ಪ್ರತಿ ಬೆಳೆಗೂ ಅಂತ ನನಗೂ ಅರ್ಥ ಆಗಿದೆ ಈಗ.
ಅರ್ಥ ಆಗಿದೆ. ಸೊ ಈ ಮೂಲಕ ಬೇರೆ ರೈತರು ಇದನ್ನು ಬಳಸ್ಕೊಂಡು ಒಳ್ಳೆ ಕ್ವಾಲಿಟಿ, ಕ್ವಾಂಟಿಟಿ, ಸಾಯಿಲ್ ಇಂಪ್ರೂವ್ಮೆಂಟು ಎಲ್ಲ ಮೇಂಟೈನ್ ಮಾಡ್ಕೋಬೋದಾ ಸರ್?
ತುಂಬ ತುಂಬ ಅದು ಒಳ್ಳೇದು, ಅವ್ರು ಮಾಡೋದ್ರಿಂದ ಎಲ್ಲರಿಗೂ ಒಳ್ಳೇದಾಗುತ್ತೆ ಮತ್ತು ಬೆಳೆಗಳು ತುಂಬ ಚೆನ್ನಾಗಿ ಬರುತ್ತೆ. ಪ್ರತಿಯೊಬ್ಬ ರೈತರು ಈ ಥರ ಮಾಡಬೇಕು ಅಂತ ನಾನು ಕೇಳೋಕ್ಕೆ ಇಷ್ಟಪಡ್ತೀನಿ.
ನೋಡಿ, ಇದು ನಮ್ಮ ರೈತರ ಒಂದು ಅಭಿಪ್ರಾಯ ಆಗಿರುತ್ತೆ. ಸೊ ಇವರು ಇದೇ ಫಸ್ಟ್ ಟೈಮು ಬಳಸಿರೋದು ಈ ಒಂದು ಬೆಳೆಗೆ, ಈ ನವಿಲ್ಕೋಲ್ಗೆ. ಸೊ ಇವರು ಇವ್ರು ಹೇಳೋ ಪ್ರಕಾರ ಬೇರೆ ರಾಸಾಯನಿಕ ಪದ್ಧತಿಯಲ್ಲೂ ಈ santoolan ಬಳಸಿ ಸಾವಯವ ಕೃಷಿ ಪದ್ಧತಿಯಲ್ಲೂ ಬಳಿ ಬಳಸ್ತಾ ಇರೋದ್ರಿಂದ, ಬೆಳೀತಾ ಇರೋದ್ರಿಂದ ಸೊ ಇವ್ರಿಗೊಂದು ಕಾಸ್ಟ್ ಕಡಿಮೆ ಆಗಿದೆ, ಸಾಯಿಲ್ ಇಂಪ್ರೂವ್ಮೆಂಟ್ ಆಗ್ತಿದೆ, ಬೆಳೆ ಚೆನ್ನಾಗಿ ಬಂದಿದೆ, ಮತ್ತು ಕ್ವಾಲಿಟಿ ಕ್ವಾಂಟಿಟಿ ಎಕ್ಸ್ಪೆಕ್ಟೇಷನ್ ಚೆನ್ನಾಗಿದೆ ಅನ್ನೋದು ನಮ್ಮ ರೈತರ ಒಂದು ಅಭಿಪ್ರಾಯ. ಸೊ ದಯವಿಟ್ಟು ಯಾರೆಲ್ಲ ಈ ವಿಡಿಯೋ ನೋಡ್ತಾ ಇದ್ದೀರಾ, ನೀವು ಯಾವುದೇ ಬೆಳೆ ಬೆಳೆದ್ರೂ ಸಹ, ಯಾವುದೇ ಬೆಳೆ ಮಾಡಿದ್ರೂ ಸಹ ನೀವು ಮೊದಲನೇ ಕೆಲಸ ಮಾಡಬೇಕಾರೋದು ಸಾಯಿಲ್ ಇಂಪ್ರೂವ್ಮೆಂಟ್ ಮಾಡ್ಕೋಬೇಕು, ಮತ್ತು ಕೀಟ ನಿಯಂತ್ರಣ, ರೋಗ ನಿಯಂತ್ರಣ, ಇವು ಮೂರು ಕೆಲಸ ನೀವು ಕರೆಕ್ಟಾಗಿ ಮಾಡ್ಕೊಂಡು ಹೋದರೆ ಒಳ್ಳೆ ಬೆಳೆನ ನೀವು ಬೆಳಿಬೋದು ಅಂತ ಹೇಳ್ತಾ, ಸೊ ನಿಮ್ಮ ಬೆಳೆಗಳಲ್ಲಿ ಏನಾದರೂ ಸಮಸ್ಯೆಗಳಿದ್ದು ನೀವು ಬೆಳೆ ಬೆಳ್ಕೊಳಕ್ಕಾಗ್ತಿಲ್ಲ ಸರಿಯಾಗಿ, ನಾವು ರಾಸಾಯನಿಕ ಬಳಸಿ ಬಳಸಿ ಭೂಮಿ ಹಾಳಾಗಿದೆ, ಬೆಳೆ ಸರಿಯಾಗಿ ಬರ್ತಿಲ್ಲ ಅಂತ ಹೇಳಿದ್ರೆ ದಯವಿಟ್ಟು ನೀವು ನಮ್ಮನ್ನು ಸಂಪರ್ಕ ಮಾಡಿ. ನಿಮಗೆ ಸಂಪೂರ್ಣ ಮಾಹಿತಿನ ಒದಗಿಸೋದಲ್ಲದೆ ನಿಮ್ಮ ಕ್ರಾಪ್ ಮೇಂಟೆನೆನ್ಸು ನಾವು ಮಾಡಿಸ್ತೀವಿ ಅಂತ ಹೇಳ್ತಾ ಈ ಒಂದು ವಿಡಿಯೋನ ಮುಗಿಸ್ತಾ ಇದ್ದೀವಿ. ಸರ್, ಇಷ್ಟೆಲ್ಲ ನೀವು ಮಾಹಿತಿ ಕೊಟ್ಟಿದ್ದಕ್ಕೆ ನಿಮಗೆ ತುಂಬ ಹೃದಯದ ಧನ್ಯವಾದಗಳು ತಿಳಿಸ್ತಾ ಇದ್ದೀವಿ sir.
ತುಂಬ ತುಂಬ thanks sir. Okay.
Thank you, ನಮಸ್ಕಾರ.